ನಮಸ್ಕಾರ ಸ್ನೇಹಿತರೆ, ಈ ದಿನ ನಾನು ಬೇಳೆ ಇಲ್ಲದೆ ಮಾಡ್ತಕ್ಕಂತಹ ರಸಂ ಯಾವ ರೀತಿ ಮಾಡ್ತಾ ಇದ್ದೀನಿ, ಇಲ್ಲ ಟೊಮೊಟೊ ತಿಳಿಸಾರಾದರೂ ಅಂದ್ಕೊಳ್ಳಿ. ನೋಡಿ, ನಾನೀಗ 4 ಟೊಮೊಟೊನ ಈ ರೀತಿ ಅರ್ಧ ಭಾಗವಾಗಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಹಾಗೆ ಕಡ್ಡಿ ಸಮೇತ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ಸ್ವಲ್ಪ ಎಳೆದಿತ್ತದು. ಹಾಗೆ ಒಂದು ಅರ್ಧ ಸ್ಪೂನ್ ಆಗೋವಷ್ಟು ಮೆಣಸಿನ್ಕಾಳು ತೊಗೊಂಡಿದ್ದೀನಿ, 2 ಹಸಿಮೆಣಸಿಕಾಯಿ, ಸ್ವಲ್ಪ ಹುಣಸೆ ಹಣ್ಣು, ಹಾಗೆ 2 ಗಡ್ಡೆ ಬೆಳ್ಳುಳ್ಳಿ, ಸಣ್ಣದಿತ್ತು ಗಡ್ಡೆ ಅಂತ 2 ತೊಗೊಂಡಿದ್ದೀನಿ, ಜೀರಿಗೆ, ಅರಿಶಿನ, ಕರಿಬೇವು. ಮೊದಲಿಗೆ ನಾನು ಈ ಟೊಮೊಟೊ ಹಣ್ಣಿನ ಬೇಯಲಿಕ್ಕೆ ಇಟ್ಬಿಡ್ತೀನಿ. ನೋಡಿ, ಈ ರೀತಿ ಒಂದು ಪಾನೊಳಗೆ ನೀರು ಹಾಕಿ ಟೊಮೊಟೊ ಹಣ್ಣಿನ ಬೇಯಲಿಕ್ಕೆ ಇಟ್ಟಿದ್ದೀನಿ. ಈಗ ನೆಕ್ಸ್ಟು ಇವೆಲ್ಲ ಪದಾರ್ಥನ ನಾನು ರುಬ್ಕೊಂಬಂದ್ಬಿಡ್ತೀನಿ. ನಿಮಗೆ ಹಸಿಮೆಣಸಿಕಾಯಿ ಬೇಡಪ್ಪ ಅಂತಂದರೆ ನೀವು ಒಣಮೆಣಸಿಕಾಯಿನಾದರೂ ಉಪಯೋಗಿಸ್ಕೋಬೋದು, ಇಲ್ಲಾಂದರೆ ಖಾರ ಪುಡಿನಾದರೂ ಉಪಯೋಗಿಸ್ಕೋಬೋದು. ನೋಡಿ, ಈ ರೀತಿ ಬೆಂದಿದೆ. ಈಗ ಸಿಪ್ಪೆ ಬೇರ್ಪಡಬೇಕು. ನೋಡಿ, ನಾನು ಒಂದು ಸಿಪ್ಪೆನ ಬೇರ್ಪಡಿಸ್ತಾ ಇದ್ದೀನಿ, ಆ ರೀತಿ ಸಿಪ್ಪೆ ಬೇರ್ಪಡಬೇಕು. ಈಗ ನಾನು ಸ್ಟವ್ ಆಫ್ ಮಾಡಿ ಇದನ್ನು ತಣ್ಣಗಾಗಲಿಕ್ಕೆ ಬಿಟ್ಬಿಡ್ತೀನಿ. ನೋಡಿ, ಟೊಮೊಟೊ ಹಣ್ಣು ಈಗ ತಣ್ಣಗಾಗಿದೆ. ಇದನ್ನು ನಾನು ನೋಡಿ ಜಾರಲ್ಲಿ ಆಲ್ರೆಡಿ ರುಬ್ಬಿದ್ದೆ, ಸಿಪ್ಪೆ ತೆಗ್ದಿದ್ದೀನಿ. ನೋಡಿ, ಸಿಪ್ಪೆನೇ ತೆಗ್ದಿರೋ ತೋರಿಸ್ತೀನಿ ನಾನು. ಸಿಪ್ಪೆ ತೆಗ್ದಿದ್ದೀನಿ. ಈಗ ಇದನ್ನು ಟೊಮೊಟೊ ಹಣ್ಣು ಹಾಕ್ತೀನಲ್ಲ, ಒಂದು ರೌಂಡು ಏನು ಪೇಸ್ಟ್ ಥರ ಮಾಡೋ ಹಾಗಿಲ್ಲ, ಇದನ್ನು ಒಂದೇ ರೌಂಡು ತರಿ ತರಿಯಾಗೇ ಇರಬೇಕಿದು ಟೊಮೊಟೊ. ಇಲ್ಲ ನಾವು ಹಾಗೆ ಕೈಲೇ ಇದನ್ನು ಮಾಡ್ತೀವಿ, ಮ್ಯಾಶ್ ಮಾಡ್ತೀವಿ ಅಂದರೆ ಅದು ಅಡ್ಡಿ ಇಲ್ಲ. ನಾನು ಒಂದು ರೌಂಡ್ ಮಾತ್ರ ಹಾಕ್ಕೊತಾ ಇದ್ದೀನಿ ನೋಡಿ. ಈಗ ರುಬ್ಕೊಂಬಂದಿದ್ದಾಗಿದೆ. ಒಂದೇ ಒಂದು ಸ್ಪೂನ್ ಆಗೋವಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾಯಲಿ. ಎಲ್ಲರೂ ಈ ಸಾರನ್ನ ಒಂದ್ಸಲ ಮಾಡಿಕೊಂಡು ಮಳೆಗಾಲಕ್ಕೂ ಸರಿ, ಹಾಗೆ ತರಕಾರಿ ಏನೇ ಇಲ್ದಾಗೆ ಬೇಳೆ ಸಾರು ಡೈಲಿ ತಿಂದು ಬೇಜಾರಾದಾಗೆ ಈ ಸಾರನ್ನ ಒಂದ್ಸಲ ಮಾಡಿಕೊಂಡು ನೋಡಿ. ಸಾಸಿವೆ, ಜೀರಿಗೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಮೇಲೆ ಮತ್ತೆ ಹಾಕ್ಬೋದು ನಾವು ಕೊತ್ತಂಬರಿ ಸೊಪ್ಪನ್ನ. ನೋಡಿ, ನಾನು ಟೊಮೊಟೊನ ತರಿ ತರಿಯಾಗಿ ರುಬ್ಬಿರೋದ್ರಿಂದ ಇನ್ನೊಂದು ಸ್ವಲ್ಪ ಹಾಗೆ ಇದೆ. ಇದು ಟೊಮೊಟೊ ಅಷ್ಟೇ ತೆಗೆದು ಇನ್ನೊಂದ್ಸಲ ರುಬ್ಕೊಂಬರ್ತೀನಿ ನಾನು. ಇದು ಒಂದು ಸ್ವಲ್ಪ ಕುದ್ದು ಸ್ವಲ್ಪ ಸೈಡ್ಗೆ ಎಣ್ಣೆ ಬಿಡ್ಕೊಂಬರಲಿ, ಯಾಕಂದರೆ ಹಸಿದೆ ರುಬ್ಬಿರ್ತೀವಲ್ವ, ಅದಕ್ಕೋಸ್ಕರ ಕುದಿಲಿ ಇದು ಒಂದು ಸ್ವಲ್ಪ. ನೋಡಿ, ಈ ರೀತಿ ಕುದ್ದಾದಮೇಲೆ ನೀವು ನೀರನ್ನು ಎಷ್ಟು ಬೇಕಾದರೂ ಹಾಕ್ಕೋಬೋದು, ನಿಮಗೆ ಅನುಕೂಲಕ್ಕೆ ತಕ್ಕಂಗೆ ಹಾಕ್ಕೊಳ್ಳಿ. ಕುಡಿಲಿಕ್ಕೂ ಬರುತ್ತೆ. ನಾನು ಅನ್ನಕ್ಕೆಲ್ಲ ಬರುತ್ತೆ ಅಂದ್ಕೊಂಡು ಹೇಳಿ ಇಷ್ಟೇ ತೆಳುವಾಗಿ ಮಾಡಿದ್ದೀನಿ ನಾನೀಗ. ಈಗ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ.
ಬೆಲ್ಲ ಹಾಕಿರೋದು ವಿಡಿಯೋದಲ್ಲಿ ಬಂದಿಲ್ಲ, ದಯವಿಟ್ಟು ಬೆಲ್ಲನ ಒಂದು ಸ್ವಲ್ಪ ಹಾಕಿ. ಈಗ ಉಪ್ಪು ಬೆಲ್ಲ ಹಾಕಿ ಚೆನ್ನಾಗಿ ಕುದಿಸ್ಬಿಡ್ತೀನಿ ನೋಡಿ. ನೋಡಿ, ಈ ರೀತಿ ಪಳ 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 ಅಂತ ಕುದಿಬೇಕು ಸಾರು. ಬಹಳ ಅಂದರೆ ಬಹಳ ಟೇಸ್ಟಿಯಾಗಿದೆ. ಈಗ ನಾನು ಸ್ಟವ್ ಆಫ್ ಮಾಡಿ ಸರ್ವ್ ಮಾಡಿಬಿಡ್ತೀನಿ ನೋಡಿ. ಸರ್ವ್ಗೆ ರೆಡಿಯಾದಂತಹ ದಿಢೀರ್ ಟೊಮೊಟೊ ಬೇಳೆ ಇಲ್ಲದೆ ರಸಂ ಮಾಡಿದ್ದು ನೋಡಿ. ಬಿಸಿ ಅನ್ನ, ಬಿಸಿ ಬಿಸಿ ಸಾರು. ಇದನ್ನು ಮಳೆಗಾಲದಲ್ಲಿ ಹಾಗೇ ಕುತ್ಕೊಂಡು ಕುಡಿಯೋಕ್ಕೂ ತುಂಬಾ ಚೆನ್ನಾಗಿರುತ್ತೆ ನೋಡಿ ಸ್ನೇಹಿತರೆ. ನೀವು ಒಂದ್ಸಲ ಟ್ರೈ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಧನ್ಯವಾದಗಳು.